ಪಾರಂಪರಿಕಗಳ ಮಾದರಿ ಮನೆಗಳೇನು ನೋಡಿದ್ರೆ ಹಾಗೆ ಪಾರಂಪರಿಕ ಬೇಸಾಯ ಪದ್ಧತಿ, ಆ ಒಂದು ಪ್ರಕ್ರಿಯೆಯನ್ನ ನಾರಿ ಸಹ ಸೇರ್ಕೊಳ್ತಾ ಇದ್ರು. ಅದು ತೆಂಗಿನಕಾಯಿಗಳು, ಆ ತರಕಾರಿಗಳು, ಇದು ಕುಲಕಸುಬು. ಹಾಗೆ ಮಾರ್ಕೆಟ್ ಆದ್ರಿಂದ ಮಾರ್ಕೆಟ್ ಅಲ್ಲಿ ಸೊ ಎತ್ತುಗಳನ್ನು ಮಾತ್ರ ಅಲ್ಲ, ಹಾಗೆ ಹೇಳಿ ಅವು ಸು ಭವಿಷ್ಯವನ್ನ ಹೇಳಿ ಊರು ಊರು ಸುತ್ತಬಿಟ್ಟು ಹೋಗ್ತಾ ಇತ್ತು. ಕರಡಿಗಳನ್ನ ಆ ಕುಣಿಸ್ತಾ ಇದ್ರು.
ಇಲ್ಲಿ ಬ್ಯಾಂಗ್ಳೂರಲ್ಲಿ ಸೆಟ್ ಆಗಿದ್ದೀವಿ ಈಗ. ಇದು ನೋಡ್ಬೇಕು ನೋಡ್ಬೇಕು ಅಂತ ಭಾರಿ ದಿವಸ
ಮೂವಿ ಏನ್ ನೋಡಿದ್ವಿ ಚಿತ್ ಚಲನಚಿತ್ರ ಇಚ್ಛೆ ಅದಕ್ಕೆ ಒಂದು ಅರಿವು ಮೂಡ್ಲಿ ಅಂತ ಹೇಳಿ ಅವರ ಕೈಯಲ್ಲಿ ಮಡಕೆಗಳನ್ನ. ಪಾರಂಪರಿಕಗಳ ಮಾದರಿ ಮನೆಗಳೇನು ನೋಡಿದ್ರೆ ಹಾಗೆ ಪಾರಂಪರಿಕ ಬೇಸಾಯ ಪದ್ಧತಿ. ಪಾರ ಇದೊಂದು ಎತ್ತಿನ ಗಾಡಿ ಇದೆ. ಸೊ ಎತ್ತಿನ ಗಾಡಿಲಿ ಮಕ್ಕಳು ಆಡೋ ರೀತಿ, ಸೊ ನಾವು ಕೂಡ ಈ ತರ ಆಡಿದ್ದು. ಇವಾಗ ಎತ್ತಿನ ಗಾಡಿ ಇಲ್ಲ, ಈಗಿನ ಮಕ್ಕಳು ಯಾರು ಆಟ ಆಡ್ಲಿಕ್ಕೆ ಚಾನ್ಸಸ್ ಇಲ್ಲ, ಸಿಗೋದೇ ಇಲ್ಲ. ಯಾರ ಮನೇಲೂ ಇಂಥ ಎತ್ತಿನ ಗಾಡಿ ಇಲ್ಲ. ಆಂಟಿ ಪೀಸ್ ಆಗಿ ಇವತ್ತು ನೀವು ನಾವು ನೀವು ನೋಡ್ಬೋದು. ಸೊ ನಿಜವಾದ ಎತ್ತಿನ ಗಾಡಿ ಅನ್ಸುತ್ತೆ ಇದು. ಹಾಗಾಗಿ ಅಂತಂದು ಇಲ್ಲಿ ಇಟ್ಟಿದ್ದಾರೆ. ಸೊ ಎತ್ತಿನ ಗಾಡಿ. ಹಿಂದೆ ಆ ಪಾರಂಪರಿಕ ಬೇಸಾಯ ಪದ್ಧತಿ ಅಂತಂದ್ರೆ ಆ ಬೇಸಾಯವನ್ನ ಯಾವುದೇ ರೀತಿಯ ಆಧುನಿಕ ಉಪಕರಣಗಳು ಇಲ್ದಲೇ ಬೇಸಾಯವನ್ನ ಮಾಡ್ತಾ ಇದ್ರು. ಸೊ ಹೇಗೆ ಅಂದ್ರೆ ತನ್ನ ಸಸಿಯನ್ನ ಬೀಜವನ್ನ ಹಾಕಿ ಸಸಿ ಬಂದು ಸಸಿಯನ್ನ ನೆಟ್ಟು ಆ ಭತ್ತವನ್ನ ಅಥವಾ ಭತ್ತ, ರಾಗಿ, ಜೋಳ ಈ ತರ ಹಲವು ವಿವಿಧ ಧಾನ್ಯಗಳನ್ನ ಏನ್ ಮಾಡ್ತಾ ಇದ್ರು ಅವರು ಶೇಖರಣೆ ಮಾಡಿ ವರ್ಷಕ್ಕೆ ಬೇಕಾದ ಶೇಖರಣೆ ಮಾಡಿ ಇಡ್ತಾ ಇದ್ರು. ಸೊ ಇಲ್ಲಿ ಆ ಇದನ್ನ ಒಕ್ಕಲಾಟ ಅಂತ ಹೇಳ್ತಾರೆ. ಈಗ ಈಗಲೂ ಕೂಡ ಮಲೆನಾಡಲ್ಲಿ ಆ ಈ ತರ ಒಂದು ಒಕ್ಕಲಾಟವನ್ನು ಮಾಡ್ತಾರೆ. ಎತ್ತುಗಳನ್ನ ಸಾಲಾಗಿ ಅಥವಾ ಎಮ್ಮೆಗಳನ್ನ, ಹಸುಗಳನ್ನ ಪ್ರತಿಯೊಂದು ಕಟ್ಟಿರ್ತಾರೆ. ಸೊ ಕಟ್ಟಿಟ್ಟು ಏನ್ ಮಾಡ್ತಾರೆ, ಅದನ್ನ ಆ ಮಧ್ಯದಲ್ಲಿ ಕಂಬಕ್ಕೆ ಒಂದು ದಾರ ಕಟ್ಟಿರ್ತಾರೆ. ಆ ದಾರ ಸಾಲಾಗಿ ಪ್ರತಿಯೊಂದು ಆ ಒಂದು ರೌಂಡ್ ಹೊಡಿತಾನೆ ಇರುತ್ತೆ. ಸೊ ಆ ರೌಂಡ್ ಹೊಡಿತಾರಿಂದ ಏನಾಗುತ್ತೆ, ಆ ಒಂದು ಭತ್ತ ಏನಿದೆ ಅದೆಲ್ಲ ಉದುರಿ ಕೆಳಗಡೆ ಬೀಳುತ್ತೆ. ಆ ಉದುರಿ ಕೆಳಗೆ ಭತ್ತವನ್ನ ಶೇಖರಣೆ ಮಾಡಿ ಮನೆಗೆ ಶೇಖರಣೆ ಮಾಡ್ತಾ ಇದ್ರು. ನಾನು ಹಲವು ತೊಟ್ಟಿ ಮನೆಗಳಲ್ಲಿ ಇಂಥ ಒಂದು ದೃಶ್ಯವನ್ನ ನಾನು ತೋರಿಸಿದ್ದೀನಿ. ಸೊ ಹಾಗಾಗಿ ಅದನ್ನ ಹುಲ್ಲಿನ ಮೇಲೆ ಕೆಳಗೆ ಮಾಡುವಂತ ದೃಶ್ಯ ಸಹ ಮಾಡಿದ್ದಾರೆ. ಅದೇ ಕೆಳಗಡೆ ಹುಲ್ಲಿಲ್ಲ. ಸೊ ಆ ತರ ಒಂದು ವೈಖರಿಗಳನ್ನ ಅಲ್ಲಿ ಮಾಡಿರೋ ದೃಶ್ಯ ಮಾಡಿದ್ದಾರೆ. ಯಾಕಂದ್ರೆ ಇದು ಸಾಮಾನ್ಯವಾಗಿ ಇಲ್ಲ, ಮಲೆನಾಡಿನಲ್ಲಿ ಇದ್ದಂಥವ್ರಿಗೆ ಮಾತ್ರ ಈ ಒಂದು ದೃಶ್ಯವನ್ನ ಇದ್ದಾರೆ. ಸೊ ಅಲ್ಲಿ ಹುಲ್ಲು ತಿನ್ಬಾರ್ದು ಅಂತ ಸದಾ ಬಾಯಿಗೆ ಇದು ಕಟ್ಟಿರ್ತಾ ಇದ್ರು, ಬಾಯಿ ಕಟ್ಟಿರ್ತಾ ಇದ್ರು ಹಸು ತಿನ್ಬಾರ್ದು ಅಂತೇಳಿ. ಸೊ ಇಲ್ಲಿ ಚಿತ್ರಣ ನೋಡಿ, ಇದು ಇಲ್ಲೊಂದು ಎತ್ತಿನ ಗಾಡಿ ಇದೆ. ಸೊ ಎತ್ತಿನ ಗಾಡಿ ಇದು ನಿಜವಾದ ಎತ್ತಿನ ಗಾಡಿ ಅನ್ಸುತ್ತೆ. ಸಾಮಾನ್ಯವಾಗಿ ಐವತ್ತು ನೂರು ವರ್ಷ ಆಗಿರ್ಬೋದೇನೋ. ಅಂದ್ರೆ ಅಲ್ಲಿ ಅದು ಮರ ಹಾಳಾಗಿದ್ ನೋಡ್ರೆ ಗೊತ್ತಾಗುತ್ತೆ. ಸೊ ಹಾಗಾಗಿ ಆಮೇಲೆ ತನ್ನ ಆ ಮನೆಯಲ್ಲಿ ಅಡಿಗೆಯನ್ನು ಮಾಡಿ ಸಹ ಎತ್ತುಗಳನ್ನು ಹೊಡ್ಕೊಂಡೋಗಿ ತನ್ನ ನಾರಿ ತನ್ನ ಗಂಡನಿಗೆ ಸಹಾಯ ಮಾಡುತ್ತ ದೃಶ್ಯವನ್ನ, ಗದ್ದೆಯನ್ನ ಊಡುವ ಒಂದು ದೃಶ್ಯ ನೋಡ್ತಿ ನೋಡ್ಬೋದು ಇಲ್ಲಿ. ಎತ್ತು ಸಾಮಾನ್ಯವಾಗಿ ಆ ಒಂದು ಹದಿನೈದರಿಂದ ಇಪ್ಪತ್ತು ವರ್ಷ ಆ, ಬದುಕುತ್ತೆ. ಸೊ ಅದಷ್ಟು ಪುಷ್ಟವಾಗಿ ಚೆನ್ನಾಗಿ ಆಹಾರವನ್ನು ಹಾಕಿದ್ರೆ ಬದುಕುತ್ತೆ. ಇದು ಪಾರಂಪರಿಕ ವ್ಯವಸಾಯ ಪದ್ಧತಿ, ಅಂದ್ರೆ ಬೇಸಾಯ ಪದ್ಧತಿಯನ್ನ ನೀವು ಇಲ್ಲಿ ನೋಡ್ಬೋದು. ಕಾಳುಗಳನ್ನು ಹಾಕಿ, ಅಂದ್ರೆ ಮಳೆಯನ್ನೇ ಅವಲಂಬಿತರಾಗಿದ್ರು. ಸೊ ಆ ಕಾಳುಗಳನ್ನ ಆ, ಬಿಟ್ಬಿಟ್ಟು ಭೂಮಿಗೆ ಹಾಕಿ ತಮ್ಮ ಬೆಳೆಗಳನ್ನ ಬೆಳೀತಾ ಇದ್ರು.
ಆ ಭತ್ತ ಅಥವಾ ರಾಗಿ ಅಥವಾ ಜೋಳ ಪ್ರತಿಯೊಂದು
ಏನಾದ್ರೂ ಅಲ್ಲಿ ಶೇಖರಣೆ ಆಗಿದನ್ನ ಇಲ್ಲಿ ಒಟ್ಟನ್ನ ಬೇರೆ ಮಾಡೋ ದೃಶ್ಯವನ್ನ ಇಲ್ಲಿ ನೋಡ್ಬೋದು. ಇದು ಹಳ್ಳಿಯಲ್ಲಿ ಈ ತರ ಗಾಳಿಯಲ್ಲಿ ತೂರಿ ಬಿಟ್ಟಾಗ ಭಾರವಾದ ಪದಾರ್ಥ ಬೀಳ್ತಾ ಇತ್ತು, ಜೊತೆಗೆ ಆ ಹೊಟ್ಟನ್ನ ಸೈಡ್ಗೆ ಹಾಕ್ತಾ ಇದ್ರು.
ಅಲ್ಲಿ ಕೆಳಗಡೆ
ಆ ಒಂದು ಪ್ರಕ್ರಿಯೆಯನ್ನ ನಾರಿ ಸಹ ಸೇರ್ಕೊಳ್ತಾ ಇದ್ರು. ಸೊ ಇಲ್ಲಿ ಚಿತ್ರಣವನ್ನ ನೋಡ್ಬೋದು. ಆ ನಂತರ ಆ ತರ ಆನು ಮಾಡ್ಬೋದು. ನಂತರ ಆ ಕಲ್ಲು ಬಂತು ನೋಡಿ, ಆ ಕಲ್ಲಿನಲ್ಲಿ ಅದಕ್ಕೆ ಎತ್ತುಗಳನ್ನ ಕಟ್ಬಿಟ್ಟು ಓಡಿಸ್ತಾ ಇದ್ರು. ಆ ಭಾರವಾದ ಒಂದು ಕಲ್ಲು ಆ ಹುಲ್ಲಿನ ಮೇಲೆ ಹೋದಾಗ ಅಲ್ಲಿ ಭತ್ತ ಕೆಳಗೆ ಬೀಳ್ತಾ ಇತ್ತು. ಸೊ ಅಲ್ಲಿ ಹಾಕಿದ್ದಾರೆ. ಸೊ ಈ ಸನ್ನಿವೇಶವನ್ನ ನೋಡ್ಬೋದು. ಇದು ಗ್ರಾಮೀಣ ಪ್ರದೇಶದಲ್ಲಿ ಹೊಲಗದ್ದೆಗಳಲ್ಲಿ ಮತ್ತೆ ಕಣಜಗಳಲ್ಲಿ ಆ, ಒಂದು ಆ, ಬೇಸಾಯ ಮಾಡುವ ಪದ್ಧತಿ, ಈ ತರ ಪದ್ಧತಿಗಳು ಮಾಡ್ತಾ ಇದ್ರು. ಇತ್ತೀಚೆಗೆ ಎಲ್ಲ ಪೇಟೆಗೆ ಸೇರ್ಕೊಂಡಿದ್ದಾರೆ, ಸಿಟಿ ಪಟ್ಟಣಗಳಿಗೆ ಸೇರ್ಕೊಂಡಿದ್ದಾರೆ. ಹಾಗಾಗಿ ಈ ಪಟ್ಟಣಗಳಿಗೆ ಸೇರ್ಕೊಂಡಿದ್ರಿಂದ ಈ ತರ ಪ್ರಕ್ರಿಯೆಗಳು ಇಲ್ಲ ಅಂತಾನೆ ಹೇಳ್ಬೋದು. ಪಾರಂಪರಿಕವಾಗಿ ಬೇಸಾಯ ಪದ್ಧತಿಯನ್ನು ಮಾಡ್ಕೊಂಡ್ ಬಂದಿದ್ರು. ಆ ಅಜ್ಜ, ಮಗ, ಮೊಮ್ಮಗ ಹೀಗೆ ವಂಶದ ಪ್ರತಿಯೊಬ್ಬರು ಕೂಡ ಬೇಸಾಯವನ್ನ ಮಾಡ್ಕೊಂಡ್ ಬರ್ತಾ ಇದ್ರು. ಆ ಅವ್ರು ಒಂದೇ ಮನೆಯಲ್ಲಿ ಇರ್ತಾ ಇದ್ರು. ಸೊ ಈ ತರ ಒಂದು ಪ್ರವೃತ್ತಿ ಹಿಂದೆ ಇತ್ತು. ನಂತರ ನಂತರ ಅದೆಲ್ಲ ಡಿವೈಡ್ ಆಗಿ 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 ಈಗ ಬೇಸಾಯ ಮಾಡೋರೇ ಸಿಗಲ್ಲ ಅನ್ಸುತ್ತೆ. ಆ ಲೆವೆಲ್ಗೆ ಆಗಿದೆ. ನೀವಿಲ್ಲಿ ಬೀಜ ಬಿತ್ತನೆ ಮಾಡುವ ದೃಶ್ಯವನ್ನು ನೋಡ್ಬೋದು. ಹಾಗೆ ಇಲ್ಲಿ ಕುಂಟೆ ಹೊಡೆಯುತ್ತಿರುವ ದೃಶ್ಯ. ಸೊ ನಿಮ್ಗೆ ಸೂಕ್ಷ್ಮವಾಗಿ ನೋಡಿದ್ರೆ ಗಮನಿಸಿದ್ರೆ ಗೊತ್ತಾಗುತ್ತೆ. ಸೊ ಅಲ್ಲಿ ಎತ್ತುಗಳು ಹೇಗೆ ಬಲಿಷ್ಠವಾಗಿ ಎತ್ತುಗಳು ಇರ್ತಿದ್ವು, ಸಸ್ಯಾಹಾರಿ ಆದ್ರೂ ಕೂಡ ಯಾವ ರೀತಿಯ ಒಂದು ಬೇಸಾಯವನ್ನ ಮಾಡ್ತಾ ಇದ್ರು ಅನ್ನೋದು ಇಲ್ಲಿ ನೋಡ್ಬೋದು. ಅಲ್ಲಿ ಎಮ್ಮೆಗಳಿಂದ ಬಾವಿಯಿಂದ ನೀರನ್ನ ಒಂದು ಎಳೆಯುವ ಪ್ರವೃತ್ತಿ, ಅದನ್ನ ಆ ಹಿಂದೆ ಏತ ನೀರಾವರಿ ಅಂತ ಹೇಳ್ತಾ ಇದ್ರು. ನೀರಿನ ಬಾವಿಯಿಂದ ಕೆಳಗೆ ಯಾವುದೇ ಮೋಟರ್ ಇರ್ತಿರ್ಲಿಲ್ಲ. ಸೊ ಏತ ನೀರಾವರಿಯನ್ನ ಮಾಡ್ತಾ ಇದ್ರು. ಆ ಎಮ್ಮೆ ಹಾಗೆ ಮುಂದೆ ದಾರದ ಮುಖಾಂತರ ಹಾಗೆ ಮುಂದೆ ಎಳ್ಕೊಂಡು ಹೋದ್ರೆ ಏನಾಗ್ತಾ ಇತ್ತು ಅಂದ್ರೆ ಆ ನೀರು ಮುಂದೆ ಬರ್ತಾ ಇತ್ತು. ಸೊ ಈ ತರ ಏತ ನೀರಾವರಿ ಮಾಡ್ತಾ ಇದ್ರು. ಅಲ್ಲಿ ಆ ಒಂದು ರೈತ ಎತ್ತಿನ ಗಾಡಿಯನ್ನ ನೀವು ಸಹ ಇಲ್ಲಿ ನೋಡ್ಬೋದು. ಸೊ ಈ ತರ ಒಂದು ಪ್ರವೃತ್ತಿಗಳನ್ನ ನೀವು ಇಲ್ಲಿ ನೋಡ್ಬೋದು. ಇದು ಇಲ್ಲಿ ಭೂಮಿಯನ್ನ ಉಳುವಂತಹ ದೃಶ್ಯ. ಇದು ಪಾರಂಪರಿಕ ವ್ಯವಸಾಯ ಪದ್ಧತಿಯಲ್ಲಿ ಹಲವು ಪದ್ಧತಿಗಳನ್ನ ಇಲ್ಲಿ ತೋರಿಸಲಾಗಿದೆ. ಸೊ ಹಾಗೆ ಪಕ್ಕಕ್ಕೆ ಬಂದ್ರೆ ಒಂದು ಮಾರ್ಕೆಟ್ ಇದೆ. ಸೊ ಮಾರ್ಕೆಟ್ ಹೇಗಿದೆ ಅಂದ್ರೆ, ಸೊ ರೈತ ತನ್ನ ತಾನು ಬೆಳೆದಂತಹ ಪ್ರತಿಯೊಂದು ಒಂದು ಏನು ತರಕಾರಿಗಳನ್ನ ತಂದು ಇಲ್ಲಿ ಮಾರುವಂತ ಪ್ರಕ್ರಿಯೆ. ಅಲ್ಲಿ ಹಿಂದೆ ಎಲ್ಲ ವಸ್ತು ವಿನಿಮಯಗಳಾಗ್ತಾ ಇತ್ತು. ನಂತರ ಈ ಕಾಸು, ಆಣೆ, ಪೈಸೆಗಳು ಬಂದ್ಮೇಲೆ ತಮ್ಮ ಬೆಲೆ ಕೊಟ್ಟು ತಗೊಳ್ತಾ ಇದ್ರು. ಪ್ರತಿಯೊಬ್ಬರು ರೈತರನ್ನ ಈ ಬೆಳೆದ ಬೆಳೆಗಳ ಮಾರ್ಕೆಟಿಗೆ ಬಂದೆ ವಾರದ ಸಂತೆಯನ್ನು ಮಾ ಅಲ್ಲಿ ಬರ್ತಾ ಇದ್ರು. ಆಲ್ರೆಡಿ ನಾನು ಸಂತೆ ಬಗ್ಗೆ ಒಂದು ಕಾನ್ಸೆಪ್ಟ್ ವಿಡಿಯೋ ಮಾಡಿದ್ದೀನಿ, ದಯವಿಟ್ಟು ಅದನ್ನು ಕೂಡ ನೋಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಆಗಿರ್ತೀನಿ. ಸೊ ಇಲ್ಲಿ ಮಾರ್ಕೆಟ್ ನಾನು ತೋರಿಸ್ಬೋದು. ತೆಂಗಿನಕಾಯಿಗಳು, ಇಲ್ಲಿ ತರಕಾರಿಗಳು, ತರಕಾರಿಗಳನ್ನೆಲ್ಲ ಎಷ್ಟು ಸೂಕ್ಷ್ಮವಾಗಿ ನೀವು ಇಲ್ಲಿ ಗಮನಿಸ್ಬೋದು. ಸೊ ಗಮನಿಸಿದ್ರೆ ನಿಮ್ಗೆ ಇಲ್ಲಿ ಗೊತ್ತಾಗುತ್ತೆ ತರಕಾರಿಗಳನ್ನ. ಯಾಕಂದ್ರೆ ಅವರೆಲ್ಲ ನಿಜವಾಗ್ಲೂ ಆ ನಿಜವಾದ ಒಂದು ವ್ಯಕ್ತಿಗಳ ನಿಂತಿದ್ರೇನೋ ಅನ್ಬೇಕು, ಆ ರೀತಿಯ ನಮ್ಗೆ ಭಾಸವಾಗ್ತಾ ಇದೆ. ಸೊ ತರಕಾರಿಗಳನ್ನ ಅಲ್ಲಿ ಒಂದು ತರಕಾರಿಗೆ ಒಂದು ಬದನೆಕಾಯಿ ಹೇಗೆ ಕಾಣ್ತಾ ಇದೆ ನೋಡಿ, ಬದನೆಕಾಯಿ ಯಾವ ಬಣ್ಣ ಅದೇ ತರ. ಸೊ ಮಾರ್ಕೆಟ್ ಹೇಗಿದೆ ಅದನ್ನ ಇಲ್ಲಿ ನೋಡ್ಬೋದು. ಸೊ ಹಾಗೆ ಮುಂದೆ ಬಂದ್ರೆ, ಸೊ ನೀವು ಮಾರ್ಕೆಟಿನ ಮುಂದೆ ಬಂದ್ರೆ ಅಲ್ಲಿ ಕಾಳುಗಳನ್ನ ಬೆಳೆಯುವಂತ ದೃಶ್ಯ. ಸೊ ಅಲ್ಲಿ ನೋಡಿ ಕಾಳುಗಳನ್ನ ಬೆಳೆದು ತಂದು ಮಾರುವಂತಹ ಒಂದು ದೃಶ್ಯಗಳು. ಸೊ ಇದು ಮಾರ್ಕೆಟಿನ ಬಹಳ ಒಂದು ಅದ್ಭುತವಾದ ಒಂದು ದೃಶ್ಯ ಅಂತ ಹೇಳ್ಬೋದು. ಅಲ್ಲಿ ಒಂದು ಟೊಮೊಟೊ ಮಾರುವಂತ ದೃಶ್ಯ, ಬಾಳೆಹಣ್ಣು. ಸೊ ಹೇಗಿದೆ ನೋಡಿ. ಬ್ಯಾಗ್ ತಗೊಂಡು ನಾವು ವಾರಕ್ಕೆ ಬೇಕಾದ ಪದಾರ್ಥ ತಗೊಂಡು ಹೋಗ್ತಾ ಇದ್ರು. ಅಲ್ಲಿ ಈರುಳ್ಳಿ ಈರುಳ್ಳಿಯನ್ನ ಮಾರುವಂತ ದೃಶ್ಯ. ಸೊ ಇಲ್ಲಿ ಮಾಡ್ತಾ ಇದ್ರು. ಸೊ ಪ್ರತಿ ಒಂದು ಆ ಗ್ರಾಮೀಣ ಪ್ರದೇಶದಲ್ಲಿ ಈ ತರ ಸಂತೆ ವಾರಕ್ಕೊಮ್ಮೆ ನಡೀತಾ ಇತ್ತು. ದವಸ ಧಾನ್ಯಗಳನ್ನ ಮಾ ತಂದು ಮಾರ್ತಾ ಇದ್ರು. ಸೊ ಇದೊಂದು ವಾಡಿಕೆ. ಇವಾಗ ಇವೆಲ್ಲ ಆನ್ಲೈನ್ ಶಾಪಿಂಗ್ ಆಗಿದೆ. ಮನೆ ಮುಂದೆ ಸಹ ತರಕಾರಿಗಳು ಬರುತ್ತೆ. ಈ ತರ ತರಕಾರಿಗಳು ಬಂದು ಈ ತರ ಮಾರ್ಕೆಟ್ ಕಾನ್ಸೆಪ್ಟ್ ಕಮ್ಮಿ ಆಗಿದೆ ಅಂತ ಹೇಳ್ಬೋದು. ಅಲ್ಲಲ್ಲಿ ನಡೀತಾ ಇದೆ, ಅದು ಜನಗಳು ಇದರ ಬರೋದಿಲ್ಲ. ಸೊ ಎಣ್ಣೆಗಳು ಸಹ ಆ ಎಮ್ ಎಲ್ ಪ್ರಕಾರ ಎಣ್ಣೆಗಳನ್ನ ತಗೊಂಡೋಗ್ತಾ ಇದ್ರು. ಅಂದ್ರೆ ತೆಂಗಿನ ಎಣ್ಣೆ, ಕೊಬ್ಬರಿ ಎಣ್ಣೆ ಈ ತರ ತಗೊಂಡೋಗ್ತಾ ಇದ್ರು. ಸೊ ಅಲ್ಲಿ ನಿಂಬೆಹಣ್ಣು ಮತ್ತೆ ಶುಂಠಿಯನ್ನ ಮಾರುವಂತ ದೃಶ್ಯ, ನಿಂಬೆಹಣ್ಣು ಮತ್ತೆ ಶುಂಠಿಯನ್ನು ನೋಡುವಂತ ದೃಶ್ಯ. ಕೃಷಿ ಉತ್ಪನ್ನಗಳನ್ನ ಇಲ್ಲಿ ಇಟ್ಟಿದ್ದಾರೆ. ಮೆಣಸಿನಕಾಯಿ, ಕಾಳು ಪ್ರತಿಯೊಂದು. ನೀವು ಇಲ್ಲಿ ನೋಡಿದ್ರೆ ಏನು ಅಂದ್ರೆ ನಿಮ್ಗೆ ಪ್ರತಿಯೊಬ್ರು ಕೂಡ ಆ ನಿಜವಾದ ಅಂತಹ ವ್ಯಕ್ತಿಗಳು ನಿಂತಿದ್ರೇನೋ ಅಂತ ಅನ್ಸುತ್ತೆ. ಎಲ್ಲ ಸ್ಕೇಲ್ ಹೇಗಿತ್ತು ನೋಡಿ. ಆ ಸ್ಕೇಲ್ ಅಂದ್ರೆ ತೂಕದ ಇದು ತಕಡಿ ತಕಡಿ ಇತ್ತು. ಇವಾಗ ಡಿಜಿಟಲ್ ಬಂದಿದೆ. ಸೊ ಎಷ್ಟು ಬೇಗ ಫಾಸ್ಟ್ ಆಗಿ ಎಲ್ಲ ಒಂದು ಬದಲಾವಣೆಗಳಾಗ್ತಾ ಹೋಯ್ತು ಅಂದ್ರೆ ಹಾಗೆ ನೋಡ್ಬೋದು. ಸೊ ಈಗ ಮುಂದೆ ಬಂದ್ರೆ ಈ ಇತ್ತೀಚೆಗೂ ಕೂಡ ಈ ತರ ಬಸವಣ್ಣ ಆ ಬಸವಣ್ಣನ ಆ ಒಂದು ಮನೆ ಮನೆಗೆ ಕರ್ಕೊಂಡು ಹೋಗೋ ಪ್ರವೃತ್ತಿ ಇತ್ತು. ಸೊ ಇವಾಗ್ಲೂ ಇದೆ, ಮೊದಲು ಇತ್ತು. ಸೊ ಈಗ ಬಸವಣ್ಣ ಮನೆ ಬಾಗಿಲಿಗೆ ಹೋಗ್ತಾ ಇದ್ರು. ಆ ಮನೆ ಹೋಗಿ ಮಕ್ಕಳಿಗೆ ಬಹಳ ಖುಷಿ ಪಡ್ತಾ ಇದ್ರು. ಆತರ ಕೂತ್ಕೊಂಡು ಬರ್ತಾ ಇದ್ರು. ಆವಾಗ ನಾವು ಹಣ್ಣು, ಬಾಳೆಹಣ್ಣು ಈ ತರ ಬೇಕಾಗಿದ್ದು ಕೊಡ್ತಾ ಇದ್ರು. ಸೊ ಇದು ಒಂದು ಆ, ಒಂದು ರೀತಿಯ ಒಂದು ಆ ಕುಲ ಕಸುಬು ಅಂತ ಹೇಳ್ಬೋದು. ಇದು ಸರ ಒಂದು ರೀತಿಯ ಕುಲ ಕಸುಬು. ಹಾಗೆ ಮಾರ್ಕೆಟ್ ಆದ್ರಿಂದ ಮಾರ್ಕೆಟ್ ಅಲ್ಲಿ ಹಲವು ಜಾತಿಯ ಆ ಪ್ರಾಣಿಗಳನ್ನ ಮಾರ್ತಾ ಇದ್ರು. ಎಮ್ಮೆ, ಎತ್ತು, ಹಸು, ಕರು, ಹೀಗೆ ಹಲವುಗಳನ್ನ ದಲ್ಲಾಳಿಗಳು ಇದನ್ನ ವ್ಯಾಪಾರ ಮಾಡ್ತಾ ಇದ್ರು. ರೈತರು ಸಹ ನೇರವಾಗಿ ರೈತರಿಂದ ನಾವು ನೇರವಾಗಿ ಈ ಪ್ರಾಣಿಗಳನ್ನ ಕೊಂಡ್ಕೋಬೋದಿತ್ತು. ದಷ್ಟಪುಷ್ಟವಾಗಿ ಇರುವಂತ ಎತ್ತುಗಳನ್ನ ನೀವು ಇಲ್ಲಿ ನೋಡ್ಬೋದು. ಆ ತುಮಕೂರಲ್ಲಿ ಇಂಥ ದನದ ಒಂದು ವ್ಯಾಪಾರ ನಡೆಯುತ್ತೆ ಆ ಫೆಬ್ರವರಿ ತಿಂಗಳಲ್ಲಿ. ನೀವು ದಯವಿಟ್ಟು ಬಂದು ನೋಡಿ ಸೊ ಹೇಗೆ ವ್ಯಾಪಾರ ಮಾಡ್ತಾರೆ ಅಂತೇಳಿ ನಾನು ಕೂಡ ತೋರಿಸೋ ಪ್ರಯತ್ನವನ್ನ ಮಾಡ್ತೀನಿ. ಇದು ನೋಡಿ, ದನದ ವ್ಯಾಪಾರ, ಹಲವು ಜಾತಿಯ ಹಲವು ಬಗೆಯ ದನಗಳನ್ನ ನೀವಿಲ್ಲಿ ನೋಡ್ಬೋದು. ಸೊ ಇದು ಜಾನುವಾರುಗಳ ಸಂತೆ ಅಂತ ಹೇಳ್ಬೋದು. ಇದು ಕೃಷಿಗೆ ಬೇಕಾದಂತಹ ಆ ದಷ್ಟಪುಷ್ಟವಾಗಿರುವಂತಹ ಎತ್ತುಗಳನ್ನ ಅಥವಾ ಹಾಲಿಗೆ ಬೇಕಾದಂತಹ ಹಸುಗಳನ್ನು ಸಹ ಆ ಇಲ್ಲಿ ಸಂತೆಯಲ್ಲಿ ಮಾರಾಟ ಮಾಡ್ತಾರೆ. ಈಗಲೂ ಕೂಡ ಕೆಲವು ಭಾಗದಲ್ಲಿದೆ. ಅಲ್ಲಿ ನೀವು ಸೂಕ್ಷ್ಮವಾಗಿ ನೋಡ್ಬೋದು, ಆ ಎತ್ತಿನ ಆಯಸ್ಸು ಎಷ್ಟಿದೆ ಅಂತ ಹೇಳಿ ಹಲ್ಲಲ್ಲಿ ಒಂದು ಪತ್ತೆ ಮಾಡ್ತಾ ಇದ್ರು. ಅಂದ್ರೆ ಹಲ್ಲುಂಟಲ್ಲ, ಎಷ್ಟು ಹಲ್ಲಾಗಿದೆ ಅದ್ರ ಮೇಲೆ ಅದರ ಆಯಸ್ಸು ಆಗಿದೆ ಅಂತ ಹೇಳಿ ಒಂದು ಸೂಕ್ಷ್ಮವಾಗಿ ಗಮನಿಸಿರುವ ದೃಶ್ಯವನ್ನ ಸಹ ಇಲ್ಲಿ ಇಲ್ಲಿ ನೀವು ಇಲ್ಲಿ ನೋಡ್ಬೋದು.
ಸೊ ಇದು ವ್ಯಾಪಾರ ವ್ಯಾಪಾರ ಮಾಡುವಂತ ವೈಖರಿ. ಸೊ ಎತ್ತುಗಳನ್ನು ಮಾತ್ರ ಅಲ್ಲ, ಹಾಗೆ ಎಮ್ಮೆಗಳನ್ನು ಸಹ ಮಾಡ್ತಾ ಇದ್ರು. ಎಮ್ಮೆಯ ಹಾಲು, ಎಮ್ಮೆಯ ಸಗಣಿ, ಈ ತರ ಎಮ್ಮೆ ಬಹಳ ಎತ್ತುಗಳಿಂದ ದಷ್ಟಪುಷ್ಟವಾಗಿ ಇರ್ತಾ ಇದ್ದು ಅದನ್ನು ಕೂಡ ಮಾರಾಟ ಮಾಡುವಂತ ದೃಶ್ಯವನ್ನ ನೀವಿಲ್ಲಿ ನೋಡ್ಬೋದು. ಸೊ ಅದ್ಭುತವಾದಂತ ಚಿತ್ರಣ ಇದು. ಸೊ ಇಲ್ಲಿ ಕಾಲಿಗೆ ಲಾಳ ಹೊಡಿತಾ ಇದ್ರು. ಲಾಳ ಅಂದ್ರೆ ಎತ್ತುಗಳಿಗೆ ಎತ್ತಿನ ಗಾಡಿಯನ್ನ ಏನು ಉಪಯೋಗಿಸ್ತಾ ಇದ್ರು. ಎತ್ತಿನ ಗಾಡಿಗಳನ್ನ ಉಪಯೋಗಿಸ್ಬೇಕಾದ್ರೆ ಆ ಕಾಲುಗಳಿಗೆ ಕಾಲಿಗೆ ಲಾಳವನ್ನ ಹೊಡಿತಾ ಇದ್ರು. ಯಾಕಂದ್ರೆ ಅದು ಕಾಲು ಆ ಓಡೋ ಓಡೋದು ಭಾರ ಎಳಿಬೇಕಾದ್ರೆ ಗ್ರಿಪ್ ಇರ್ಲಿ, ಜಾರದಲ್ಲೇ ಇರ್ಲಿ ಅನ್ನೋದು ಮಾಡುವಂತ ದೃಶ್ಯವನ್ನ ನೀವಿಲ್ಲಿ ನೋಡ್ಬೋದು. ಇದು ಎತ್ತಿನ ವ್ಯಾಪಾರದ ಒಂದು ದೃಶ್ಯ. ಹಿಂದೆ ಎಲ್ಲ ಗ್ರಾಮಗಳಲ್ಲಿ ಈ ಕುಸ್ತಿ ಪಂದ್ಯವನ್ನ ಏರ್ಪಡಿಸ್ತಿದ್ರು. ಆ ಸಾರ್ವಜನಿಕರು ಮತ್ತೆ ಗ್ರಾಮಸ್ಥರೆಲ್ಲ ಬಂದು ಈ ಕುಸ್ತಿ ಪಂದ್ಯವನ್ನು ನೋಡ್ತಾ ಇದ್ರು. ಆ ಒಂದು ದೃಶ್ಯವನ್ನು ಕೂಡ ಇಲ್ಲಿ ಬಹಳ ಸುಂದರವಾಗಿ ಮಾಡಲಾಗಿದೆ. ಇಲ್ಲಿ ನೋಡ್ಬೋದು ನೀವು, ಬಹಳ ಚೆನ್ನಾಗಿದೆ. ಈ ಒಂದು ಗ್ರಾಮದ ಒಂದು ಏನು ಆ ಗ್ರಾಮೀಣ ಕ್ರೀಡೆ ಕೂಡ ಇಲ್ಲಿದೆ. ಈಗ ಬೆಂಗಳೂರು ಕರಗ ಅಂತ ನೋಡ್ತಾರೆ, ಕರಗದಲ್ಲಿ ವೇಷ ಹೇಗಿರುತ್ತೆ ಅನ್ನೋದು ಕೂಡ ಇಲ್ಲಿ ಚಿತ್ರಣ ಮಾಡಿದ್ರೆ ಕರಗ ಹೇಗಿರುತ್ತೆ ಅಂತ ಹೇಳಿ. ಸೊ ಎಷ್ಟು ಕಾಂತಿಯನ್ನ ನೀವು ನೋಡ್ಬೋದು ಈ ಕರಗದ ಒಂದು ಚಿತ್ರಣ. ಸೊ ಹಾಗೆ ಪಕ್ಕಕ್ಕೆ ಬಂದ್ರೆ ವೀರಗಾಸೆ. ಇವಾಗೆಲ್ಲ ಆ ಬಯಲು ಸೀಮೆಯಲ್ಲಿ, ಅದು ಈ ಕಡೆ ಕಡೂರು, ಬೀರೂರು, ಈ ಕಡೆ ದಾವಣಗೆರೆ ಕಡೆ ಬಂದಾಗ ಈ ತರ ವೀರಗಾಸೆಯನ್ನ ಇವು ನೋಡ್ಬೋದು. ಇತ್ತೀಚೆಗೆ ಇದು ಬಹಳ ಪಾಪ್ಯುಲಾರಿಟಿ ಆಗಿದೆ. ಹಾಗೆ ಪಕ್ಕಕ್ಕೆ ಬಂದ್ರೆ ಇದು ಒಂದು ಹಾಲಕ್ಕಿ ವಂಶದವರು ಇರ್ಬೋದು. ಸೊ ಅವರು ತಮ್ಮ ಊರು ಊರಿಗೆ ತಿರುಗಿ ಹೇಳುವಂಥದ್ದು, ಯಾವುದೇ ಹೆಸರು ಹಾಕಿಲ್ಲ ಅಲ್ಲಿ. ನಂತರ ಆ ಕಡೆ ಬಂದ್ರೆ ಸುಡುಗಾಡು ಸಿದ್ಧ ಅಂತ ಹೇಳಿ ಅವ್ರು ಸು ಭವಿಷ್ಯವನ್ನ ಹೇಳಿ ಊರು ಊರು ಸುತ್ತಬಿಟ್ಟು ಸುಡುಗಾಡು ಸಿದ್ಧ ಅಂತ ಎಲ್ಲೋ ಮಲ್ಕೊಂಡು ಎಲ್ಲೋ ಎದ್ಬಿಟ್ಟು ಊರು ಊರು ಸುಗ್ಗಿ ತಮ್ಮ ಜೀವನ ಮಾಡ್ತಾ ಇದ್ರು. ಅಲ್ಪ ಸ್ವಲ್ಪ ಕೊಟ್ಟ ಧಾನ್ಯವನ್ನ ಇದ್ ಮಾಡ್ತಾ ಇದ್ರು. ನಂತರ ತೊಗಲು ಗೊಂಬೆ ಅಂತ ಹೇಳ್ತಾ ಇದ್ರು, ಸೂತ್ರದ ಗೊಂಬೆ ಅಂತ ಹೇಳ್ತಾರೆ. ಆ ತೊಗಲು ತೊಗಲು ಗೊಂಬೆಯನ್ನ ಹೇಗೆ ಆಡಿಸ್ತಾ ಇದ್ರು ಅಂತ ಕೂಡ ಅಲ್ಲಿ ಚಿತ್ರಣವನ್ನ ತೋರಿಸ್ಬೋದು. ಸೊ ಅದು ಗಣೇಶನನ್ನು ಆಟ ಆಡಿಸ್ತಾ ಇರೋದು. ನಂತರ ಇಲ್ಲಿ ಬಂದ್ರೆ ಕಾಡುಗೊಲ್ಲರ ಆ ಗಣೆ ಪದ ಅಂತ ಹೇಳ್ತಾರೆ. ಅಂದ್ರೆ ಕಾಡಲ್ಲಿ ತನ್ನ ಹಸುಗಳನ್ನ ಎತ್ತುಗಳನ್ನ ಸಾಕೊಂಡು ಕಾಲ ಕಳೀತಾ ಇದ್ರೆ ಅವು ಕೊಳಲ್ಲೇ ಊದುವಂತಹ ಒಂದು ದೃಶ್ಯವನ್ನ ನೀವು ಇಲ್ಲಿ ನೋಡ್ಬೋದು. ಈ ಯಕ್ಷಗಾನದ ಕೆಲವೊಂದು ಚಿತ್ರಣವನ್ನ ಹಾಕಿದ್ದಾರೆ. ಯಕ್ಷಗಾನ ಅವರ ಅಲಂಕಾರ, ಅವರ ನಾಟ್ಯದ ಒಂದು ಭಂಗಿಯನ್ನ ಇಲ್ಲಿ ಮರುಸೃಷ್ಟಿ ಮಾಡಿದ್ದಾರೆ. ಸೊ ಇದು ಮಂಗಳೂರಿನ ಭಾಗದಲ್ಲಿ ಅಂದ್ರೆ ಸೌತ್ ಕೇಂದ್ರದಲ್ಲಿ ಈ ತರ ನಾಟಕ ಪ್ರದರ್ಶನಗಳು, ಆ ಯಕ್ಷಗಾನ ಸದಾ ನಡೀತಾ ಇರುತ್ತೆ. ಸೊ ಇದು ಯಕ್ಷಗಾನದ ಒಂದು ಭಂಗಿಯನ್ನ ಇಲ್ಲಿ ಬಹಳ ಚೆನ್ನಾಗಿ ಚಿತ್ರಣ ಮಾಡಿದ್ದಾರೆ. ಜಾದು ಪ್ರದರ್ಶನ ಅಂತ ಹಾಕಿದ್ದಾರೆ, ಜಾದು ಪ್ರದರ್ಶನ ಅಂತ ಹೇಳಿ. ಇದು ಯಕ್ಷಗಾನದ ಭಂಗಿ. ಇಲ್ಲಿ ಕೂಡ ಯಕ್ಷಗಾನದ ಭಂಗಿಯನ್ನ ನೋಡ್ಬೋದು. ಆ ಎಷ್ಟು ಮುಖ ತೇಜಸ್ಸು ನೋಡಿದ್ರೆ ಬಹಳ ಖುಷಿ ಕೊಡುತ್ತೆ. ಯಕ್ಷಗಾನದ ಭಂಗಿ ಇದು.
ಇಲ್ಲಿ ನೋಡಿ, ಒಂದು ಅಂಟಿ ಕಳಂಜ ಅಂತ ಹೇಳಿ ಆ ಕರ್ನಾಟಕದ ಕೆಲವು ಪಂಗಡಗಳು, ಕೆಲವರು ಈ ತರ ವೇಷಭೂಷಣವಾಗಿ ಆ ಒಂದು ಆ ಪದ್ಧತಿಗಳನ್ನು ಆಚರಣೆ ಮಾಡಿದ್ರು. ಅಂಟಿ ಕಳಂಜ ಅಂತ ಏನೋ ಹಾಕಿದ್ದಾರೆ, ಎಲ್ಲಿ ಅಂತ ಗೊತ್ತಿಲ್ಲ. ಸೊ ದಯವಿಟ್ಟು ಇದ್ರ ಬಗ್ಗೆ ಗೊತ್ತಿದ್ರೆ ಕಾಮೆಂಟ್ ಮಾಡಿ. ಸೊ ನೋಡಿ ಇಲ್ಲಿ ಪಾರಿಜಾತ ಅಂತ, ಪಾರಿಜಾತ ಅಂದ್ರೆ ಇದು ನಾಟಕದ ಕೆಲವು ದೃಶ್ಯಗಳನ್ನ ಇರ್ಬೋದು ಮೋಸ್ಟ್ಲಿ. ಸೊ ದೃಶ್ಯಗಳನ್ನ ಹಾಕಿದ್ದಾರೆ. ಸೊ ಇದು ಆ ಪಾರಿಜಾತ ಅಂತ. ಆ, ಇದು ಕರಡಿ ಕುಣಿತ ಅಂದ್ರೆ ಮೊದಲೆಲ್ಲ ಮನೆ ಬಾಗಿಲಿಗೆ ಕರಡಿಗಳು ಬರ್ತಾ ಇತ್ತು, ಕರಡಿಗಳನ್ನ ಆ ಕುಣಿಸ್ತಾ ಇದ್ರು, ಕರಡಿ ಕುಣಿಸ್ತಾ ಇದ್ರು, ಗೊರವರ ಅಂತ ಹೇಳಿ. ಸೊ ಇವಾಗ ಕರಡಿ ಬರ್ತಾ ಇಲ್ಲ. ಈ ಪ್ರಾಣಿ ದಯಾ ಸಂಘದವರು ಇದು ಮಾಡಬಾರ್ದು ಅಂದ್ರೆ ಬ್ಯಾನ್ ಮಾಡಿದ್ರೆ, ನಾವು ಕೂಡ ಒಂದ್ ಕಾಲದಲ್ಲಿ ಕ- ಕರಡಿಯ ತಾಯ್ತ ಅಥವಾ ಕರಡಿ ಮೇಲೆ ಕೂತಿದ್ದು ಅಂತೂ ಉಂಟು. ಸೊ ಇದು ಕರಡಿ ಕುಣಿತ. ನೆಕ್ಸ್ಟ್ ಇಲ್ಲಿ ಬಂದ್ರೆ ಜೋಗತಿ ಮತ್ತೆ ಚೌಡಕ್ಕಿ, ಇದು ಕೂಡ ಇತ್ತೀಚೆಗೆ ಇತ್ತು. ಸೊ ಇದು ಕೂಡ ಬಹಳ ಕಮ್ಮಿ ಆಗಿದೆ. ಮನೆ ಮನೆಗೆ ಬಂದು ಈ ತರ ಎಲ್ಲ ಹಾಡು, ಜನಪದ ಹಾಡುಗಳು, ಪದ್ಧತಿಗಳೆಲ್ಲ ಹೇಳ್ತಾ ಇದ್ರು. ಇವೆಲ್ಲ ಆಚರಣೆಗಳು ಹಿಂದೆ ಇತ್ತು ಅನ್ನೋದನ್ನ ಮತ್ತೆ ಮರುಕಲ್ಪನೆಯನ್ನು ನೋಡ್ಬೋದು. ಬಹಳ ಚೆನ್ನಾಗಿರುವಂತ ದೃಶ್ಯ ಇದು. ಸೊ ಹಾಗೆ ಈ ಜನಪದ ಲೋಕದಲ್ಲಿ ಏನೇನ್ ಬರುತ್ತೆ, ಹೇಗ್ ಬರುತ್ತೆ ಅನ್ನೋ ಪ್ರತಿಯೊಂದು ಕೂಡ ಇಲ್ಲಿ ತೋರಿಸಿದ್ದಾರೆ.
ಪ್ಲೇಸ್ ಭಾರಿ ಚೆನ್ನಾಗಿದೆ. ನಾವು ಆಕ್ಚುಲಿ ಶಿವಮೊಗ್ಗದವರು, ಇಲ್ಲಿ ಬ್ಯಾಂಗ್ಳೂರಲ್ಲಿ ಸೆಟ್ ಆಗಿದ್ದೀವಿ ಈಗ. ಇದು ನೋಡ್ಬೇಕು ನೋಡ್ಬೇಕು ಅಂತ ಭಾರಿ ದಿವಸದ ಆಸೆ ಇತ್ತು. ಇವತ್ತು ಪುರ್ಸತ್ ಮಾಡ್ಕೊಂಡು ಮಾಡಿ ಬಂದಿದ್ದೀವಿ. ಇದೊಂಥರ ಚೆನ್ನಾಗಿದೆ. ಇದು ನಾವು ಹಳೆ ವಿಲೇಜಸ್ ಹೆಂಗಿತ್ತು ಅಂತ ನೆನಪು ಮಾಡ್ಕೊಂಡ್ರೆ, ನಾವು ಒಂದ್ ಮೊದಲ ಕಾಲದಲ್ಲಿ ಹಿಂಗಿದ್ರ, ಈ ಟೈಪ್ ಎಲ್ಲ ಮಾಡ್ತಾ ಇದ್ರ ಅಂತ ಒಂದು ರೂಮರ್ ಬರುತ್ತೆ.
ಇದು ತೋರಿಸ್ಬೋದಲ್ಲ ಪೂರ್ತಿ ಇವೆಲ್ಲ
ಇವೆಲ್ಲ ಇದು ಇವತ್ತಿನ ಜನರೇಷನ್ಗೆ ಇವೆಲ್ಲ ತೋರಿಸಿದ್ರೆ ಅವ್ರಿಗೆ ಮ- ಹಳೆ ಕಾಲದವ್ರು ಇಷ್ಟೆಲ್ಲ ಕಷ್ಟಪಟ್ಕೊಂಡು ದುಡ್ದಿದ್ದಾರೆ ಅಂತ ಒಂದು ಮೀನಿಂಗ್ ಗೊತ್ತಾಗತ್ತಲ್ಲ ಅಂತ.
ಅನ್ಸುತ್ತೆ. ಅದೇ ಸರ್, ಎಲ್ಲ ಲೈವ್ ಆಗಿ ತೋರಿಸಿದ್ರೆ ಎಲ್ಲ ಚೆನ್ನಾಗಿದೆ. ಇವತ್ತಿನ ನಮ್ಮ ಮಕ್ಳ ಜನ್ರೇಷನ್ ಏನು ಅಂದ್ರೆ ಬರೀ ಮೊಬೈಲ್ಸು, ಅವ್ರದ್ದು ಇದು ಅವ್ರದ್ದೇ ಒಂದು ಲೈಫ್ ಇರತ್ತೆ. ಇದೆಲ್ಲ ತೋರ್ಸೋ ಮುಂದೆ ನಾವು ಹಿಂಗಿರ್ಬೇಕಲ್ಲ ಅಂತ ಅವ್ರಿಗೆ ಎನ್ಕರೇಜ್ ಆಗತ್ತೆ.
ಆ ದಿನ ಮತ್ತೆ ಬರಲ್ಲ ಬರಲ್ಲ
ಅದೇ ಇದು ಒಂಥರ ಗೋಲ್ಡನ್ ಲೈಫ್, ಯಾವತ್ತು ಎವರ್ ಆಗಿರುತ್ತೆ. ಇನ್ನು ಚೆನ್ನಾಗಿ ಮಕ್ಕಳೆಲ್ಲ ಬಂದು ಎಂಜಾಯ್ ಮಾಡ್ಬೇಕು ಅನ್ಸುತ್ತೆ ಇವೆಲ್ಲ.
ಇದೆಲ್ಲ ನೋಡ್ಬೇಕು.
ಹಾ, ಇವೆಲ್ಲ ಪ್ರ ನೇಚರ್ ಅಲ್ವಾ ಇವೆಲ್ಲ.
ಅಲ್ಲ ಮುಂದೆ
ಚೆನ್ನಾಗಿದೆ ಪ್ಲೇಸ್ ಎಲ್ಲ, ತುಂಬಾ ಇಂಟ್ರೆಸ್ಟ್ ಆಯ್ತು.
ಅವಾಗೆಲ್ಲ ನಮ್ ಕಾಲದಲ್ಲೆಲ್ಲ
ಈಗ ಹಳ್ಳಿನೇ ವಿಲೇಜ್ ಆಗ್ತಾ ಇದೆಯಲ್ಲ ಸರ್, ಹಳ್ಳಿ ಹಳ್ಳಿಗಳಲ್ಲಿ ವಿಲೇಜ್ ಆಗ್ತಿರ್ಬೇಕಾದ್ರೆ
ಈ ಈಗೆಲ್ಲೂ ಇಲ್ವಲ್ಲ ಈ ತರ ಎಲ್ಲ, ಏನು ನೇಚರೇ ಇಲ್ವಲ್ಲ ಈಗ.
ಅಂದ್ರೆ ಹಳ್ಳಿನೇ ಇವಾಗೆಲ್ಲ ಸಿಟಿ ತರ ಆಗ್ಬಿಟ್ಟಿದೆ.
ಸಿಟಿ ತರ ಮಾಡ್ಬಿಟ್ಟಿದಾರೆಲ್ಲ ಈಗ. ಅವಾಗೆಲ್ಲ ಹಳ್ಳಿಗೆ ಹೋಗ್ಬೇಕು ಅಂದ್ರೆ ಇಷ್ಟ ಪಡ್ತಾ ಇದ್ವಿ, ಅಜ್ಜಿ ಮನೆಗೆ ಹೋಗ್ಬೇಕು ಅಂದ್ರೆ.
ಇವಾಗ ಮೆಟ್ ಈಗ ಮೆಟ್ರೋ ಬಂದ್ಬಿಟ್ಟಿದೆ, ಟಾಂಗ ಎಲ್ಲ ಮಕ್ಕಳಿಗೆಲ್ಲ ಗೊತ್ತಿಲ್ಲ ಈಗೆಲ್ಲ.
ಇವಾಗೆಲ್ಲ ಏನಿಲ್ಲ,
ಒಂದು ಖುಷಿ ಕೊಡುತ್ತೆ.
ಚೆನ್ನಾಗಿರುತ್ತೆ, ಖುಷಿ ಇದೆ.
ಅಲ್ಲ, ನಾವು ಅನುಭವಿಸಿದ ಅನುಭವಗಳನ್ನ ಈ ಮಕ್ಕಳಿಗೆ ಗೊಂಬೆ ಗೊಂಬೆ ಮುಖಾಂತರ
ಹೌದು,
ತೋರ್ಸೋ ತರ ಆಗೋಗಿದೆ ಈಗ ಲೈಫ್.
ತೋರ್ಸ್ಬೇಕಾಗಿದೆ. ನೋಡಿ, ಮಾದರಿ ಗ್ರಾಮ, ಮಾದರಿ ಬೇಸಾಯ ಎಷ್ಟೋ ಮಕ್ಕಳಿಗೆ ಗೊತ್ತಿಲ್ಲ.
ಅದೇ ಇದೆಲ್ಲ ಮಾಡಿದವ್ರು ತುಂಬಾ ಹ್ಯಾಟ್ಸ್ಫುಲ್, ತುಂಬಾ ಗ್ರೇಟ್ಫುಲ್.
ನಿಜ ನಿಜ ಮರು ಸೃಷ್ಟಿ ಮಾಡಿದ್ದಾರೆ.
ಹಾ
ಹಳ್ಳಿಯಿಂದ ಬಂದವರಿಗೆ ಹಳ್ಳಿ ಹೇಗಿದೆ ಅಂತ ಕ್ಲೀನಾಗಿ ಗೊತ್ತಾಗ್ಬಿಡುತ್ತೆ.
ಹೌದು.
ಹೇಳಕ್ ಗೊತ್ತಾಗತ್ತೆ.
<laughs>
ಸ್ನೇಹಿತರೆ, ಒಂದು ಮಂಗಳೂರಿನ ಅಂದ್ರೆ I mean the ದಕ್ಷಿಣ ಕನ್ನಡದ ಅದ್ಭುತವಾದ ಆಟ ಅಂತ ಏನು ಅಂದ್ರೆ ಆ ಒಂದು ಕ- ಕಂಬಳ ಅಂತ ಹೇಳ್ಬೋದು. ಇತ್ತೀಚೆಗೆ ಕಾಂತಾರ ಮೂವಿ ಏನ್ ನೋಡಿದ್ವಿ, ಚಿತ್- ಚಲನಚಿತ್ರ, ಇತ್ತೀಚೆಗೆ ಅದಕ್ಕೆ ಒಂದು ಅದ್ಭುತವಾದ ಚಲನಚಿತ್ರ ಅಂತ ಪ್ರಶಸ್ತಿ ಬಂತು. ಆ ಕಾಂತಾರ ದೃಶ್ಯವನ್ನ ಇಲ್ಲಿ ಮರುಸೃಷ್ಟಿ ಮಾಡಿದ್ದಾರೆ. ಇದು ಮಂಗಳೂರಿನ ಒಂದು ಆ ಒಂದು ದೃಶ್ಯವನ್ನ, ಕಾಂತಾರ ಕಂಬಳದ ಓಟವನ್ನ ನೀವು ಇಲ್ಲಿ ಕಾಣ್ಬೋದು. ಈ ಕಂಬಳದ ಗದ್ದೆಯಲ್ಲಿ ಆ, ಹೇಗೆ ಕೋಣವನ್ನ ಓಡಿಸುವ ಒಂದು ವೈಖರಿಯನ್ನ ಇಲ್ಲಿ ನೋಡ್ಬೋದು. ಸೊ ಅಲ್ಲಿ ಕಂಬಳವನ್ನ ನೋಡ್ತಾ ಇರೋರು ಮತ್ತೆ ಕೆಲವರು ಬೆಟ್ಟಿಂಗ್ ಕಟ್ತಾ ಇರೋರು, ತಮ್ಮ ತಮಗೆ ಸೇರಿದಂತಹ ಒಂದು ಆ, ಕಂಬಳದ ಏನು ಎಮ್ಮೆ ಏನಿದೆ, ಸೊ ಆ ಎಮ್ಮೆ ಫಸ್ಟ್ ಬರಬೇಕು ಅನ್ನೋ ಕೆಲವ್ರದ್ದು ಇರುತ್ತೆ, ಇಷ್ಟು ಸೆಕೆಂಡ್ ಅಲ್ಲಿ ಓಡ್ಬೇಕು ಅಂತ ಇರುತ್ತೆ, ಮತ್ತೆ ಕಾಂಪಿಟೇಷನ್ಸ್ ಇರುತ್ತೆ. ಆ ಕಾಂಪಿಟೇಷನ್ ನ ಹೇಗೆ ಮರುಸೃಷ್ಟಿ ಮಾಡಿದ್ದಾರೆ ಅಂತ ನೋಡ್ಬೋದು. ಬಹಳ ಚೆನ್ನಾಗಿದೆ ಎಮ್ಮೆಗಳನ್ನ ಓಡಿಸುವ ರೀತಿ. ಕಂಬಳದಲ್ಲಿ ಎಮ್ಮೆಗಳನ್ನ ಸಾಮಾನ್ಯವಾಗಿ ಆ ದಕ್ಷಿಣ ಕನ್ನಡದಲ್ಲಿ ಓಡಿಸುವ ಪ್ರವೃತ್ತಿಯನ್ನ ನೀವು ಇಲ್ಲಿ ನೋಡ್ಬೋದು. ಸೊ ಅದಕ್ಕೆ ಸಪೋರ್ಟ್ ಮಾಡೋರು ಈಗಿನಂತೂ ಬಹಳ ಪ್ರೇಮಿಗಳಿದ್ದಾರೆ. ಬಹಳ ಚೆನ್ನಾಗಿರುವಂತ ಒಂದು ದೃಶ್ಯ ನೋಡಿ, ಕಂಬಳದ ದೃಶ್ಯ. ಆ, ಒಂದು ಕ- ಎಮ್ಮೆ ಓಡಿದ ನಂತರ ಮತ್ತೊಂದು ಎಮ್ಮೆ ಏನ ಓಡ್ಸಕ್ಕೆ, ಅಂದ್ರೆ ಕೋಣವನ್ನ ಓಡಿಸ್ಲಿಕ್ಕೆ ಆ ಕಂಬಳವನ್ನ ತಯಾರಿ ಮಾಡಿ ನಿಂತ್ಕೊಂಡಿದ್ದಾರೆ ಆಲ್ರೆಡಿ. ಇತ್ತಿನ ಈ ಒಂದು ಕ್ರೀಡಾ ಒಂದು ಸ್ಫೂರ್ತಿ ಈ ಒಂದು ಭಾಗದಲ್ಲಿ ಎಷ್ಟಿದೆ ಅಂತ ಹೇಳಿ ನೋಡ್ಬೋದು. ಬಹಳ ಇತ್- ಇತ್ತೀಚೆಗೆ ಅಚ್ಚುಮೆಚ್ಚಾದಂತ ಓಟ ಅಂತ ಹೇಳ್ಬೋದು. ನೋಡಿ, ಬಹಳ ಚೆನ್ನಾಗಿರುವಂತ ದೃಶ್ಯ ಇದು. ಈ ಒಂದು ರಂಗೋಲಿ ಗಾರ್ಡನ್ ಆ, ಮಲೆನಾಡಿನ ಹಲವು ಸಂಸ್ಕೃತಿಗಳನ್ನ ಮತ್ತೆ ಆಚಾರ ವಿಚಾರಗಳನ್ನ ಮತ್ತೆ ಲೈಫ್ ಸ್ಟೈಲ್, ಜೀವನದ ಶೈಲಿಯನ್ನ ಆ, ಪ್ರತಿಯೊಂದನ್ನು ಇಲ್ಲಿ ಒಂದು ಆ, ಒಂದ್ಸಲಿ ನೋಡುವಂತ ಒಂದು ಆ, ಒಂದು ಸನ್ನಿವೇಶವನ್ನ ಇಲ್ಲಿ ಸೃಷ್ಟಿ ಮಾಡಿದ್ದಾರೆ. ಆ, ಜೊತೆಗೆ ಇಲ್ಲಿ ನೋಡಿ, ಇಲ್ಲಿ ಇರುವಂತ ಕಲಾಕೃತಿಗಳು ಏನಿದೆ ಇವೆಲ್ಲ ಆ, ಒಂದು ಸುಂದರವಾದಂಥ ಮೂರ್ತಿಗಳನ್ನ ಬಹಳ ಚೆನ್ನಾಗಿ ಪಿ ಒ ಪಿ ಮತ್ತೆ ಸಿಮೆಂಟಲ್ಲಿ ಮಾಡಿರ್ಬೋದು. ಒಂದು ದಿನದಲ್ಲಿ ಇಲ್ಲಿ ನೋಡ್ಕೊಂಡು ಹೋಗ್ಬೋದು, ಮತ್ತೆ ಮನಸ್ಸಿಗೆ ತುಂಬ ಮುದ ಕೊಡುತ್ತೆ. ಮತ್ತೆ ಎಷ್ಟೋ ವಿಚಾರಗಳು ನಾವು ನೋಡಿ ಮರ್ತೋಗಿರೋದು, ಮತ್ತೆ ನಾವು ಕಂಡಿರೋದಂಥ ಕಾಣದೇ ಇರೋದಂಥ ಹಲವು ವಿಷಯಗಳನ್ನ ಈ ಒಂದು ರಂಗೋಲಿ ಗಾರ್ಡನ್ನಲ್ಲಿ ಮಾಡಿದ್ದಾರೆ. ಸೊ ಈ ಥರ ಒಂದು ಅದ್ಭುತವಾದ ದೃಶ್ಯವನ್ನ ಆ, ಈ ಒಂದು ಈಗಿನ ಸಿಟಿ ಜನಗಳಿಗೆ ಆ, ಈ ಥರದೊಂದು ಅವಶ್ಯಕತೆ ಇದೆ ಅನ್ನೋದನ್ನ ಮನ ಮನವರಿಕೆ ಮಾಡಿಕೊಂಡು ಈ ಒಂದು ಪ್ರದೇಶದಲ್ಲಿ ಇಂತಹ ಒಂದು ಸುಂದರವಾದಂತಹ ರಂಗೋಲಿ ಗಾರ್ಡನ್ ಮಾಡಿದ್ದಾರೆ. ಹಿಂದೆ ಬಳಸಿದಂತಹ ಮಡಕೆಗಳನ್ನು ಸಹ ಆ, ಈಗಿನ ಮಕ್ಕಳಿಗೆ ಅರಿವು ಮೂಡಲಿ ಅಂತೇಳಿ ಅವರ ಕೈಯಲ್ಲಿ ಮಡಕೆಗಳನ್ನು ಮಾಡಿ ಅವರ ಕೈಗೆ ಕೊಡುವ ಒಂದು ಆ, ಒಂದು ಸನ್ನಿವೇಶವನ್ನು ಇಲ್ಲಿ ನೋಡ್ಬೋದು. ಇದಕ್ಕೆ ಇಷ್ಟು ಅಂತ ಚಾರ್ಜ್ ಮಾಡ್ತಾರೆ. ಆ, ದಯವಿಟ್ಟು ಮಕ್ಕಳನ್ನ ಕರ್ಕೊಂಬನ್ನಿ. ಡಿಸ್ಕ್ರಿಪ್ಷನ್ ಲೊಕೇಶನ್ ಹಾಕಿರ್ತೀನಿ. ಇಂಥ ಸುಂದರವಾದ ಮೂರ್ತಿಗಳನ್ನು ನೋಡಿ ಹಿಂದೆ ಇದ್ದಂತಹ ಏನು ನಮ್ಮ ಕಲ್ಚರ್, ನಮ್ಮ ಸಂಸ್ಕೃತಿ, ಆಚಾರ ವಿಚಾರಗಳನ್ನು ಮಕ್ಕಳಿಗೆ ತಿಳಿಸಿ ಹೇಳುವಂಥ ಒಂದು ಸಮಯವನ್ನು ಮಾಡಿಕೊಂಡು ದಯವಿಟ್ಟು ಹೋಗಿ. ನೋಡಿ.